ಮುಧೋಳದಲ್ಲಿ ಘಟಪ್ರಭಾ ನದಿ ಪ್ರವಾಹ ಬಾಧಿತರಿಂದ ಪ್ರತಿಭಟನೆ. ಮುಧೋಳ ಬಂದ್ಗೆ ಕರೆ ನೀಡಿದ ರೈತ ಸಂಘಟನೆಗಳು. ಪ್ರವಾಹ ಬಾಧಿತರ 34 ಗ್ರಾಮಗಳಿಗೆ ಶಾಶ್ವತ ಪರಿಹಾರಕ್ಕೆ ಆಗ್ರಹಿಸಿ ನಡೆಯುತ್ತಿರುವ ಪ್ರತಿಭಟನೆ. ಬಾಗಲಕೋಟೆ ಜಿಲ್ಲೆ ಮುಧೋಳ ನಗರ ಬಂದ್. ಘಟಪ್ರಭಾ ನದಿ ಪಾತ್ರದ ಪ್ರವಾಹ ಬಾಧಿತ ಗ್ರಾಮಸ್ಥರಿಂದ ಪ್ರತಿಭಟನೆ. ನಗರದ ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ಆರಂಭವಾದ ಪ್ರತಿಭಟನೆ ತಹಶೀಲ್ದಾರ್ ಕಚೇರಿವರೆಗೂ ನಡೆದು ಬಂದ ಪ್ರತಿಭಟನಾ ಮೆರವಣಿಗೆ. ಮುಳುಗಡೆ ಸಂತ್ರಸ್ತರ ಸಮಸ್ಯೆಗೆ ಸ್ಪಂದಿಸದ ಸರ್ಕಾರದ ವಿರುದ್ಧ ಆಕ್ರೋಶ. ನಗರದ ವ್ಯಾಪಾರಸ್ಥರು ಸ್ವಯಂ ಪ್ರೇರಿತರಾಗಿ ಅಂಗಡಿ ಮುಂಗಟ್ಟು ಬಂದ್ ಮಾಡಿ ಬೆಂಬಲ. ಮುಧೋಳ ನಗರದ ಯಾದವಾಡ ರಸ್ತೆ ಬಂದ್. ರಸ್ತೆಯಲ್ಲಿ ಅಡಿಗೆ ಮಾಡಿ ರೈತರ ಆಕ್ರೋಶ. News bureau, Shanur Golambavi.
ರೈತರ ಹೋರಾಟಕ್ಕೆ.
ಈ ರೈತ ಹೋರಾಟ ಸಂಬಂಧ ನನ್ನ ಗೋಲ್ಶೆಟ್ಟಿ ಸಹೋದರರು ಇಲ್ಲ ಸರ್, ನಾವು ಹೇಗೆ ಮಾಡ್ತೀವಿ ಅಂದಾಗ ನಾವು ನಮ್ಮ ಇವತ್ತು ಮುಂಜಾನೆ ಮೀಟಿಂಗ್ ಕರೆದು ಎಲ್ಲ ಸಂಘದಲ್ಲಿ ಚರ್ಚೆ ಮಾಡಿದಾಗ ಎಲ್ಲ ನನ್ನ ಹಿರಿಯ ವಕೀಲರು ಕಿರಿಯರಾಗಿ ರೈತ ಹೋರಾಟಕ್ಕೆ ಆತ್ಮೀಯ ನನ್ನ ಇಂಥ ಒಂದು ಸಮಾಜದಲ್ಲಿ ಅಥವಾ ರೈತರಲ್ಲಿ ಏನೇ ಒಂದು ತೊಂದರೆ ಆದಾಗ ಇಷ್ಟೊಂದು ಹೋರಾಟ ಮಾಡುವಂತ ರೈತರ ಇರದಿಂತ್ರ ನಮ್ಮ ಒಂದು ದಿನನಿತ್ಯ ಜೀವನ ಸಾಗ್ತೈತೆ ಅಂತ ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ.